So hi friends, welcome back to my YouTube channel. So time ಇವಾಗ ಹತ್ತು ಗಂಟೆ ಆಗಿದೆ, ಒಂಬತ್ತು ಐವತ್ತು. ಸೊ ಹೋಗ್ತಾ ಇದ್ದೀನಿ ಡ್ಯೂಟಿಗೆ. ಫಸ್ಟ್ ಡ್ಯೂಟಿ ಎಲ್ಲಿಂದ ಬೀಳುತ್ತೆ, ಏನು ಎಲ್ಲಿಗೆ ಬೀಳುತ್ತೆ ನೋಡೋಣ ಬನ್ನಿ. ಸೊ ಡ್ಯೂಟಿ ಬಿದ್ಮೇಲೆ ಸಿಗ್ತೀನಿ ಮತ್ತೆ ನಿಮಗೆ. ಸೊ ಫ್ರೆಂಡ್ಸ್, ಫಸ್ಟ್ ಡ್ಯೂಟಿ ಬಂದು ನಮ್ಮ ಯಾತ್ರೆಯಲ್ಲಿ ಟೋಲ್ ಹತ್ರ, ಅಲ್ಲೇ ಟೋಲ್ ಹತ್ರ ಒಂದು ಜಡ್ಜ್ ಅಂತ ಏನೋ ಇದೆ ವಿಲ್ಲಾಸು. ಸೊ ಅಲ್ಲಿಂದ ಪೂರ್ವಾಂಕರ ಬಿದ್ದಿತ್ತು. ಫಸ್ಟ್ ಡ್ಯೂಟಿ ನಮ್ಮ ಯಾತ್ರೆಯಲ್ಲಿ ಬಿದ್ದಿತ್ತು. ಸೊ ಸೆಕೆಂಡ್ ಡ್ಯೂಟಿ ಬಂದ್ಬಿಟ್ಟು ರ್ಯಾಪಿಡೋದಲ್ಲಿ ಆಟೋ ಲೇಔಟಿಂದ ಡೈರಿ ಕ್ರಾಸು ಡಿ ಮಾರ್ಟ್ ಹತ್ರ. ಸೊ ಅದು ಸೆಕೆಂಡ್ ಡ್ಯೂಟಿ ಆಯ್ತು. ಇವಾಗ ಓಲಾದಲ್ಲಿ ಒಂದು ಡ್ಯೂಟಿ ಬಿದ್ದಿದೆ, ಥರ್ಡ್ ಡ್ಯೂಟಿ. ಸೊ ಅದನ್ನ ಪಿಕ್ ಮಾಡಿದ್ದೀನಿ. ಇಲ್ಲೇ ತಿರುಮಲ ಡಾಬಾ ಹತ್ರ ಪಿಕಪ್ ಇರೋದು, ಹೋಗ್ತಾ ಇದ್ದೀನಿ ಪಿಕಪ್ಗೆ ಇವಾಗ. ಸೊ ಇದು ಪಿಕಪ್ ಮಾಡಿಕೊಂಡು ಡ್ರಾಪ್ ಎಲ್ಲಿದೆ, ಇಲ್ಲೇ ಯಲಹಂಕದಲ್ಲೇ ಎಲ್ಲೋ ಇದೆ ಡ್ರಾಪು. ಸೊ ಎಲ್ಲಿದೆ ಡ್ರಾಪ್ ಅಂತ ನೋಡಿಕೊಂಡು ಕಸ್ಟಮರ್ನ ಡ್ರಾಪ್ ಮಾಡೋಣ ಬನ್ನಿ. ಸೊ ನಮ್ಮ ಹತ್ರ ಇದು ಫಸ್ಟ್ ಡ್ಯೂಟಿ ಆ್ಯಕ್ಚುಲಿ ಪಿಕ್ ಮಾಡಬೇಕು ಅಂದ್ಕೊಂಡಿರಲಿಲ್ಲ ನಾನು. ರ್ಯಾಪಿಡೋ ಡ್ಯೂಟಿ ಆನ್ ಮಾಡೋಣ ಅಂತ ಹೋದೆ, ಡ್ಯೂಟಿ ಬಂದು ಹಿಂಗೆ ಸ್ಲೈಡ್ ಮಾಡಿದೆ. ನಾನು ಲೆಫ್ಟಿಗೆ ಸ್ಲೈಡ್ ಮಾಡೋಕೆ ಹೋಗಿ ರೈಟಿಗೆ ಸ್ಲೈಡ್ ಮಾಡಿಬಿಟ್ಟೆ. ಸೊ ನಾನು ಡ್ರಾಪ್ ಎಲ್ಲಿಗೆ ಅಂತಲೂ ನೋಡಿರಲಿಲ್ಲ, ಸುಮ್ಮನೆ ಡ್ಯೂಟಿ ಎತ್ಕೊಂಡ್ಬಿಟ್ಟಿದ್ದೆ ಅದನ್ನು. ಸೊ ಆಮೇಲೆ ಕಸ್ಟಮರ್ನ ಹೋಗಿ ಎಲ್ಲೋ ಬಿಡು ಎತ್ಕೊಂಡ್ಬಿಟ್ಟಿದ್ದೀನಲ್ಲ ಅಂದ್ಬಿಟ್ಟು ಫಸ್ಟ್ ಡ್ಯೂಟಿ ಯಾಕೆ ಬಿಡೋದು ಅಂತ ಸೊ ಹೋಗಿ ಆಮೇಲೆ ಮೈ ಮೇಲೆ ಬರ್ತಾರಪ್ಪ B M T C bus ಅವರಂತೂ ಲೋಫರ್ ನನ್ನ ಮಕ್ಕಳು, ಬ್ರೇಕ್ ಹಾಕಲ್ಲ ಏನಿಲ್ಲ, ಇವ್ರ ಅಪ್ಪನ ರೋಡು ಅನ್ನೋ ಥರ. ಯಾರು ನೋಡಿದ್ರೂ ನಿಲ್ಲಲ್ಲ ಮಾಡಲ್ಲ, ಹಂಗೆ ಬರ್ತಾ ಇರ್ತಾರೆ ಸುಮ್ಮನೆ. ಸೊ ಅದಕ್ಕೆ ಎಲ್ಲಿ ಅಂತ ನೋಡಿಲ್ಲ, ಕಸ್ಟಮರ್ದು ಒ ಟಿ ಪಿ ಹಾಕಿದ್ಮೇಲೆ ನಾನು ಡ್ರಾಪ್ ಎಲ್ಲಿ ಅಂತ ನೋಡಿದ್ದು. ಓಕೆ ಫ್ರೆಂಡ್ಸ್, ಇದೊಂದು ಡ್ರಾಪ್ ಮಾಡಿಬಿಟ್ಟು ಮತ್ತೆ ನೆಕ್ಸ್ಟ್ ಡ್ಯೂಟಿಗೆ ಎಲ್ಲಿಗೆ ಬೀಳುತ್ತೆ ಏನು ಹೇಳ್ತೀನಿ, ಸಿಗ್ತೀನಿ ನಿಮಗೆ. ಟೈರ್ ಹಾಕ್ಸೋಣ ಅಂತ ಬಂದೆ, ನೋಡಿದ್ರೆ ಪಂಚರ್ ಆಗೋಗೈತೆ ಗಾಡಿ. ಮೊದಲೇ ದುಡಿಮೆ ಇಲ್ಲ ಅಂತ ಇದ್ದೀವಿ, ಅಂಥ ಟೈಮಲ್ಲಿ ಗಾಡಿ ಬೇರೆ ಕೈ ಕೊಟ್ಟೈತೆ. ಏರ್ ಹಾಕ್ಸೋಣ ಅಂತ ಬಂದೆ, ನೋಡಿದ್ರೆ ಹುಡುಗ ಹೇಳ್ಬಿಟ್ಟು ನೋಡ್ಬಿಟ್ಟು ಹೇಳ್ದ, ಆಣೆ ಹೊಡೆದ್ಬಿಟ್ಟೈತೆ, ಪಂಚರ್ ಆಗೈತೆ ಸರ್ ಗಾಡಿ ಅಂತ. ಸೊ ಇನ್ನೇನು ಮಾಡೋದು, ಪಂಚರ್ ಹಾಕಿಸ್ಲೇಬೇಕು. ಅದೇ ಲೆಫ್ಟ್ ಸೈಡ್ ವೀಲೇ ಪಂಚರ್ ಆಗ್ತೈತೆ, ಎರಡನೇ ಪಂಚರ್ ಆ ಟೈರ್ ಆಗಿರೋದು. ಏನಕ್ಕೆ ಅದೇ ಟೈರೇ ಪಂಚರ್ ಆಗುತ್ತೋ ಗೊತ್ತಿಲ್ಲ. ಪಂಚರ್ ಹಾಕಿಸ್ಬೇಕು, ಡ್ಯೂಟಿ ಬೇರೆ ಬೀಳ್ತಾ ಇಲ್ಲ, ಏನು ಮಾಡೋದೋ ಗೊತ್ತಿಲ್ಲ ಕತೆ ಇವತ್ತು. ಪಂಚರ್ ಹಾಕಿಸ್ತಾ ಇದ್ದೆ, ಸುರದೇನ್ಪುರ ಒಂದು ಡ್ಯೂಟಿ ಬಿತ್ತು ಹೊನ್ನೇನಹಳ್ಳಿಯಿಂದ. ಪಿಕ್ ಮಾಡಿದ್ದೀನಿ. ಇವಾಗ ಕಸ್ಟಮರ್ನ ಪಿಕ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇನ್ನೊಂದು ಸಿಕ್ಸ್ ಹಂಡ್ರೆಡ್ ಮೀಟ್ರ್ ಇದೆ. ಸೊ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಸುರದೇನ್ಪುರ ಗೇಟ್, ಅದೇನು ಚಿಕ್ಕ ಡ್ಯೂಟಿ, ನೂರು ರೂಪಾಯಿ ನೂರ ಏಳು ರೂಪಾಯಿನೋ ತೋರಿಸ್ತು. ಸೊ ಏನೇನು ಮಾಡೋದು, ಡ್ಯೂಟಿಗಳೆಲ್ಲ ಅದನ್ನಾದರೂ ಮಾಡ್ಕೊಳೋಣ ಅಂದ್ಬಿಟ್ಟು ಸೊ ಪಿಕ್ ಮಾಡ್ಕೊಂಡಿದ್ದೀನಿ ಡ್ಯೂಟಿನ. ಬಂದೆ, ಇವಾಗ ಕಸ್ಟಮರ್ನ ಪಿಕ್ ಮಾಡಬೇಕು. ಹಾಗೆ ಮನೆಗೆ ಹೋಗಿ ಊಟ ಗೀಟ ಮಾಡ್ಕೊಂಬರೋಣ ಅಷ್ಟೇ, ಇನ್ನೇನು ಮಾಡೋದು. ನೋಡಿ ಅಪಾರ್ಟ್ಮೆಂಟ್ ಹತ್ರ ಎಷ್ಟು ಗಾಡಿಗಳು ನಿಂತ್ಕೊಂಡವೆ, ಯಾವ ಗಾಡಿಗೂ ಡ್ಯೂಟಿ ಇಲ್ಲ. ಸೊ ಸಿಂಗನಾಯಕನಹಳ್ಳಿಯಿಂದ ಮಾಲ್ ಆಫ್ ಏಷ್ಯಾ ಪಕ್ಕದಲ್ಲಿ ಯಾವುದೋ ಒಂದು ಆಫೀಸು. ಸೊ ರ್ಯಾಪಿಡೋದಲ್ಲಿ ಅಲ್ಲಿಗೊಂದು ಡ್ಯೂಟಿ ಬಿತ್ತು. ಕಸ್ಟಮರ್ನ ಕರ್ಕೊಂಬಂದು ಇವಾಗ ಡ್ರಾಪ್ ಮಾಡಿದೆ.
ಇವಾಗ ಡ್ರಾಪ್ ಮಾಡಿ ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ಬಿಟ್ಟು ನೋಡೋಣ ನೆಕ್ಸ್ಟ್ ಡ್ಯೂಟಿ ಎಲ್ಲಿಗೆ ಬೀಳುತ್ತೆ ಅಂತ. ಸೊ ಅದಾದಮೇಲೆ ಮಾಲ್ ಆಫ್ ಏಷ್ಯಾಯಿಂದ ಪ್ಲಾಂಟೇಷನ್ ರೋಡ್ಗೊಂದು ಡ್ಯೂಟಿ ಬಿತ್ತು ನಮ್ಮ ಹತ್ರ ಇಲ್ಲಿ. ಸೊ ಕರ್ಕೊಂಡೋಗಿ ಕಸ್ಟಮರ್ನ ಡ್ರಾಪ್ ಮಾಡಿ ವಾಪಸ್ ಮಾಲ್ ಆಫ್ ಏಷ್ಯಾ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಜಾಮ್ ಆಗಿದೆ ನೋಡಿ. ಯಾವ ರೇಂಜಲ್ಲಿ ಜಾಮ್ ಆಗಿದೆ, ಸಿಗ್ನಲೇ ಕಾಣಿಸ್ತಾ ಇಲ್ಲ ನನ್ನ ಕಣ್ಣಿಗೆ. ಅಲ್ಲೆಲ್ಲೋ ಐತೆ ಸಿಗ್ನಲ್, ಅದು ನೋಡಿದ್ರ ಅಲ್ಲೆಲ್ಲೋ ಸಿಗ್ನಲ್ ಕಾಣಿಸ್ತೈತೆ. ಸೊ ನೋಡೋಣ, ಮಾಲ್ ಆಫ್ ಏಷ್ಯಾ ಹತ್ರ ಹೋಗ್ಬಿಟ್ಟು ಮತ್ತೆ ಎಲ್ಲಿಗೆ ಬೀಳುತ್ತೆ ಏನು ಅಂತ. ಟೈಮ್ ಆಲ್ರೆಡಿ ಏಳು ಕಾಲಾಗಿದೆ. ಯಾಕೋ ನಿನ್ನೆಯಿಂದ ಡ್ಯೂಟಿಗಳೆಲ್ಲ ತುಂಬ ಕಮ್ಮಿ ಆಗೋಗಿದೆ. ಸೊ ನೋಡೋಣ.
ಹೇಳಿದರೆ ಅರ್ನಿಂಗ್ಸ್ ಏನೂ ಆಗಿಲ್ಲ, ಡ್ಯೂಟಿಗಳಿಲ್ಲ ಇವತ್ತು, ತುಂಬ ಕಮ್ಮಿ ಡ್ಯೂಟಿಗಳಿತ್ತು. ಸೊ ಒಂದೂವರೆ ಸಾವಿರ ಆಗಿದೆ ಅಷ್ಟೇ ಇವತ್ತಿನ ಅರ್ನಿಂಗ್ಸು. ಸೊ ಸಿಗ್ತೀನಿ ಮತ್ತೆ ನಾಳಿನ ವೀಡಿಯೋದಲ್ಲಿ.